ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Bhuvana YouTube channel. ಮೊದಲನೇದಾಗಿ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ಹೊಸ ವರ್ಷ ನಿಮ್ಮೆಲ್ಲರ ಕಂಡಂಥ ಕನಸುಗಳು ನನಸಾಗಲಿ ಅಂತ ಹೇಳ್ಕೊಳ್ತಾ, ನಾವು ನಾವಾಗಿ ಎದ್ದು ಮುನ್ನಡೆಯೋಣ ಅಂತ ಹೇಳ್ತಾ, ನಿಮ್ಮೆಲ್ಲರ ಆಶೀರ್ವಾದ ನನಗೆ ಹೀಗೆ ಸದಾ ಇರಲಿ ಅಂತ ಹೇಳ್ತಾ, ಇವತ್ತಿನ ದಿನ ಹೊಸ ವರ್ಷದ ದಿನ ನಮ್ಮನೇಲಿ ಮಾಡಿದಂಥ ಡಿಫ್ರೆಂಟ್ ಆಗಿರೋ ಟೊಮೊಟೊ ಬಾತ್ ರೆಸಿಪಿನ ನೋಡೋಣ ಬನ್ನಿ. ಮೊದಲಿಗೆ ಟೊಮೊಟೊನ ಈ ರೀತಿಯಾಗಿ ಹೆಚ್ಚಿಟ್ಕೊಂಡಿರಬೇಕು. ಈರುಳ್ಳಿನ ಒಂದೆರಡು, ಟೊಮೊಟೊ ನಾಲ್ಕರಿಂದ ಐದು, ಹಸಿಮೆಣ್ಸಿನ್ಕಾಯಿ ಒಂದು ಎರಡು ಮೂರು, ಕೊತ್ತಂಬರಿ ಸೊಪ್ಪು ಸ್ವಲ್ಪ. ಒಂದು ಬಾಣಲಿಗೆ ಎರಡು ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೀವಿ ಫಸ್ಟಲ್ಲಿ. ಇದಕ್ಕೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡಿರೋದು. ಇದು ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿನ ಆ್ಯಡ್ ಮಾಡ್ತಿದ್ದೀವಿ. ಇದು ಲೈಟಾಗಿ ಗೋಲ್ಡನ್ ಫ್ರೈ ಆಗ್ತಿದ್ದಂಗೆ ಲಾಸ್ಟಲ್ಲಿ ಟೊಮೊಟೊನ ಆ್ಯಡ್ ಮಾಡ್ತಿದ್ದೀವಿ. ಟೊಮೊಟೊ ಹಣ್ಣಾಗಿದೆ ತುಂಬ ಚೆನ್ನಾಗಿ. ಈ ರೀತಿಯ ಟೊಮೊಟೊ ಆದರೆ ಟೇಸ್ಟಾಗಿರುತ್ತೆ. ಇದನ್ನು ಆ್ಯಡ್ ಮಾಡ್ತಿದ್ದೀವಿ. ಲಾಸ್ಟಲ್ಲಿ ಸ್ವಲ್ಪ ಲೈಟಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ M T R tomato bath ಪೌಡರ್ನ ಆ್ಯಡ್ ಮಾಡ್ತಿದ್ದೀವಿ. ಇದಕ್ಕೆ ಒಂದೆರಡು ಒಂದು ಒಂದು ಲೋಟದಷ್ಟು ನೀರು, ಚಿಕ್ಕ ಲೋಟದಲ್ಲಿ ಗ್ಲಾಸಲ್ಲಿ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ನೀಟಾಗಿ ಹೊಂದ್ಕೊಳ್ಬೇಕು ಇದ್ರ ಜೊತೆಗೆ, ಖಾರದ ಜೊತೆಗೆ. ಇದು ನೀಟಾಗಿ ಹೊಂದ್ಕೊಂಡ್ಮೇಲೆ ಒಂದು ಕುದಿ ಕುದ್ದಾದಮೇಲೆ ಒಂದು ಅರ್ಧ ಸ್ಪೂನಷ್ಟು ಸಣ್ಣ ಉಪ್ಪು ಆ್ಯಡ್ ಮಾಡ್ತಿರೋದು. ನೋಡಿ, ಈ ರೀತಿಯಾಗಿ ಗೊಜ್ಜು ರೆಡಿಯಾಗಿದೆ ಟೊಮೊಟೊದು. ಅದಕ್ಕೆ ರೈಸ್ ಆಲ್ರೆಡಿ ಮಾಡಿಟ್ಕೊಂಡಿದ್ದೀವಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಮಿಕ್ಸ್ ಮಾಡಿ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿರೋದು. ಕುಕ್ಕರಲ್ಲಿ ಮಾಡಿದ್ಕಿಂತ ತುಂಬ ಟೇಸ್ಟಾಗಿ ಬರುತ್ತೆ ಈ ಥರ ಮಾಡಿ ಒಂದ್ಸರಿ. ಮತ್ತು ಇವತ್ತು ನ್ಯೂ ಇಯರ್ ಇರೋದ್ರಿಂದ ಶಾವಿಗೆ ಪಾಯಸ ಜೊತೆಗೆ ರೆಸಿಪಿ ಟೊಮೊಟೊ ಬಾತ್ ಆಗಿದೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಕೇಳ್ಕೊಳ್ತಾ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. Thank you for watching.